ಕರ್ನಾಟಕ ರಾಜ್ಯದ ವಿಜಯನಗರ ಜಿಲ್ಲೆಯ ಹೂವಿನಹಡಗಲಿ ತಾಲೂಕಿನ ಪವಿತ್ರ ತಕರಿಬನಕಿ ದೇವಿಯ ನೆಲದೊಳಗೆ ಇರುವ ದಾಸರಹಳ್ಳಿ ತಾಂಡವು ಐತಿಹಾಸಿಕ ಮಹತ್ವ ಹೊಂದಿದೆ. ಇತಿಹಾಸದ ಪ್ರಕಾರ 15ನೇ ಮತ್ತು 16ನೇ ಶತಮಾನಗಳ ಮಧ್ಯಭಾಗದಲ್ಲಿ ಈ ಪ್ರದೇಶದಲ್ಲಿ ಕೇವಲ 6 ಮನೆಗಳಷ್ಟೇ ಇದ್ದವು. ಆಗ ಈ ಊರನ್ನ ರಂಗನಾಯಕನ ತಾಂಡ ಎಂದು ಕರೆಯಲಾಗುತ್ತಿತ್ತು. ಈ ತಾಂಡವು ಹೂವಿನಹಡಗಲಿ ಪಟ್ಟಣದಿಂದ ಸುಮಾರು 5 ಮೈಲಿಗಳ ದೂರದಲ್ಲಿತ್ತು. ಪ್ರಾರಂಭದಲ್ಲಿ ಈ ತಾಂಡದಲ್ಲಿ ಮೂಡ್ ಮತ್ತು ವಾಕೋಡೋಟ ವಂಶದವರು ವಾಸಿಸುತ್ತಿದ್ದರು. ಹಿರಿಯರ ಹೇಳಿಕೆಯ ಪ್ರಕಾರ ಮೊದಲು ತಾಂಡದ ನಾಯಕರಾಗಿದ್ದವರು ಮೂಡ್ ವಂಶದವರೇ ಆಗಿದ್ದರು. ಅವರು ಜನರ ಕಷ್ಟ ಸುಖ, ನ್ಯಾಯ ಅನ್ಯಾಯಗಳ ವಿಚಾರ ನೋಡಿಕೊಳ್ಳುತ್ತಿದ್ದರು. ಪೂರ್ಣಗೊಂಡ ನಂತರ ನಾಯಕರ ಹುದ್ದೆಯನ್ನ ವಾಕೋಡೋಟ ವಂಶದವರಿಗೆ ಹಸ್ತಾಂತರಿಸಲಾಯಿತು. ಮೂಡ್ ವಂಶದ ಸಮನಾಯಕನ ಅಣ್ಣ ಚಂದು ನಾಯಕ್ ಗೂಡೆಕೋಟದಲ್ಲಿ ವಾಸವಾಗಿದ್ದು ಆನೆಕಲ್ಲಿಗೆ ತೆರಳಿದರು. ಅವರ ಕಿರಿಯ ಸಹೋದರ ಗೋಪಾನಾಯಕ ಮುರುಡಿಯಲ್ಲಿ ವಾಸಿಸಿದ್ರೆ ದಾಮು ವಿಶ್ಲಾವತ್ ಅವರ ಮೂಲ ಸ್ಥಳ ಕೆರಳಿಯ ತೋಪೇರು ಹುಲಿಗುಡ್ಡ ಆಗಿತ್ತು. ಇವರು ಬಾಲಾಜಿ ದೇವರ ಭಕ್ತರಾಗಿದ್ದು ಸಾಧು ಸಂತರ ಜೀವನ ನಡೆಸಿದರು. ವಾಕೋಡೋಟ ವಂಶದವರ ಮೂಲ ನಂದಿಬೇರ್ ತಾಂಡವಾಗಿತ್ತು. ಮೊದಲಿನ ಕಾಲದಲ್ಲಿ ದಾಸರಹಳ್ಳಿಯ ಗೌಡರು ದಾಸರ ಜನಾಂಗಕ್ಕೆ ಸೇರಿದವರಾಗಿದ್ದು, ಇದರಿಂದಾಗಿ ಊರನ್ನು ರಂಗಿನಾಯಕನ ತಾಂಡ ಎಂದು ಕರೆಯಲಾಯಿತು. ನಂತರ ದಾಸರ ಜನಾಂಗದವರು ಹೆಚ್ಚಾಗಿ ವಾಸಿಸುತ್ತಿದ್ದ.